ಎಲ್ರಿಗೂ ನಮಸ್ಕಾರ. ಆಲ್ ಇನ್ ಒನ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗೆ ಸಂಬಂಧಿಸಿರ್ತಕ್ಕಂಥ N M M S N M M S question ಪ್ರಶ್ನೆ ಪತ್ರಿಕೆಯಲ್ಲಿ ಮ್ಯಾಟ್ ಮೊದಲನೇ ಪತ್ರಿಕೆಯಲ್ಲಿರತಕ್ಕಂಥ ಮ್ಯಾಟ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ವಿಭಿನ್ನವಾಗಿರುವ ಸಂಖ್ಯೆ, ಆಡ್ ಒನ್ ನಂಬರ್ ಅಂತ ಹೇಳ್ತೀವಿ. ಅಂದರೆ ಕೊಟ್ಟಿರ್ತಕ್ಕಂಥ ಒಂದು ನಾಲ್ಕು ಅಂಶಗಳಲ್ಲಿ ಒಂದು ಅದಕ್ಕೆ ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದನ್ನು ಫೈಂಡ್ ಔಟ್ ಮಾಡೋದು. ಫೈಂಡ್ ಔಟ್ ಮಾಡಬೇಕಾದ್ರೆ ನಾವು ಗುಣಾಕಾರಗಳನ್ನು ಪರ್ಫೆಕ್ಟ್ ಇರಬೇಕು, ಕೂಡ್ಸೋದು ಕಳೆಯೋದು ಪರ್ಫೆಕ್ಟ್ ಇರಬೇಕು, ವರ್ಗ ಸಂಖ್ಯೆಗಳು ಗೊತ್ತಿರಬೇಕು, ಘನ ಸಂಖ್ಯೆಗಳು ಗೊತ್ತಿರಬೇಕು, ಪ್ರೈಮ್ ನಂಬರ್ಸ್ ಪ್ರೈಮ್ ನಂಬರ್ಸ್ ಅಂದರೆ ಅವಿಭಾಜ್ಯ ಸಂಖ್ಯೆಗಳು ಗೊತ್ತಿರಬೇಕು. ಸೊ ಅಂದಾಗ ನಾವು ಈಸಿಯಾಗಿ ಬೇರೆ ಬೇರೆ ಮೆಥಡನ್ನು ಅಪ್ಲೈ ಮಾಡ್ಕೊಂಡು ಬಿಡಿಸ್ಲಿಕ್ಕೆ ಬರುತ್ತೆ ಅಂತ ಹೇಳ್ತೀನಿ. ಓಕೆ, ಹಾಗಾದರೆ ಕೆಲವೊಂದು ಎಕ್ಸಾಂಪಲನ್ನು ನೋಡೋಣ. ಒಂದನೇ ಎಕ್ಸಾಂಪಲ್ ಒಂದು ಒಂಬತ್ತು ಒಂದು ಎ ಅಂತ ತಗೋಣ, ಒಂಬತ್ತು ಇಪ್ಪತ್ತಾರು ಡಿ ನಲವತ್ತೊಂಬತ್ತು. So which one is odd here ಅಂತ ಅಂದರೆ ಅಷ್ಟು ಸೇಮ್ ಇರುತ್ತೆ, ಮೂರು ಸೇಮ್ ಇರುತ್ತೆ, ಒಂದು ಮಾತ್ರ ಡಿಫ್ರೆಂಟ್ ಇರ್ತೈತೆ. ಅದು ಯಾವ್ದು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಓಕೆ, ಸೊ ಚೆಕ್ ಮಾಡ್ಕೊರಿ. ಒಂದಿದೆ, ಒಂಬತ್ತಿದೆ, ಇಪ್ಪತ್ತಾರು ಇದೆ, ನಲವತ್ತೊಂಬತ್ತು. ಸೊ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ ಇಲ್ಲಿ. ಒಂದನೇದು ಏನಾದ್ರು ಒಂದರ ವರ್ಗ ಇದು, ಎರಡನೇದು ಮೂರು ವರ್ಗ, ನಾಲ್ಕನೇದು ಬರಲ್ಲ, ಸಾರಿ, ಮೂರನೇದು ಬರಲ್ಲ, ನಾಲ್ಕನೇದು ಏಳರ ವರ್ಗ ಎಷ್ಟು? ನಲವತ್ತೊಂಬತ್ತು. ಸೊ ನೋಡ್ರಿ, ಕೊಟ್ಟಿರ್ತಕ್ಕಂಥವುಗಳು ವರ್ಗ ಸಂಖ್ಯೆಗಳದಾವು, ಒಂದು ವರ್ಗ ಸಂಖ್ಯೆ ಅಲ್ಲ ಇಪ್ಪತ್ತಾರು. ಸೊ ಆದ್ದರಿಂದ option C is the right answer. ಈ ರೀತಿಯಾಗಿ ಗುರುತು ಮಾಡ್ತಕ್ಕಂಥದ್ದು ಅಂತ ಹೇಳ್ತೇವೆ ನಾವು. ಓಕೆ, ನೆಕ್ಸ್ಟ್ ಎರಡನೇದು ಜೀರೋ ನಾಲ್ಕು ಹದಿನೆಂಟು ಐವತ್ತು. ಸೊ ನಾವು ಕೊಟ್ಟೋಣ ಜೀರೋ ನಾಲ್ಕು ಹದಿನೆಂಟು ಐವತ್ತು. ಸೊ ಇದಕ್ಕೆ ಅದರದೇ ಆದ ಮೆಥಡನ್ನು ಫಾಲೋ ಮಾಡ್ಕೋಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ವರ್ಗ ಸಂಖ್ಯೆ ಐತಿ, ಜೀರೋ ಕೊಟ್ಬಿಟ್ಟಾನ. ಸೊ ಹಿಂಗಾಗಿ ಒಂದು ಮೆಥಡ್ ಫಾಲೋ ಮಾಡ್ಕೋಬೇಕು. ಇಲ್ಲಿ n cube minus n square n ತಗೋರಿ, n cube minus n square ಅಂತ ಹೇಳ್ತೇವೆ ನಾವು. Okay, n cube minus n square ನೆನ್ಪಿಟ್ಕೊಳ್ಳಿ ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆ zero cube minus zero square. ಕೆಲವೊಂದನ್ನು ಅದೇ ಮೆಥಡನ್ನು ಫಾಲೋ ಮಾಡ್ಕೋಬೇಕು. ಸೊ ಹಿಂಗಾಗಿ ನಂಬರ್ ಆಫ್ ಪ್ರಾಬ್ಲಮ್ಸ್ ಜಾಸ್ತಿ ಬಿಡಿಸೋದ್ರಿಂದ ನಿಮಗೆ ಪರ್ಫೆಕ್ಟ್ ಆಗುತ್ತೆ ನೆನ್ಪಿಟ್ಕೋರಿ. ಓಕೆ, ಜೀರೋ ಕ್ಯೂಬ್ ಅಂದರೆ ಜೀರೋ, ಮೈನಸ್ ಜೀರೋ ಅಂದ್ರೆ ಜೀರೋ, ಜೀರೋ ಬಂದ್ರೆ ಆನ್ಸರ್. ನೆಕ್ಸ್ಟ್ ಇದನ್ನು ಚೆಕ್ ಮಾಡ್ಕೋರಿ, ನಾಲ್ಕು ಕ್ಯೂಬ್ ಮೈನಸ್ ನಾಲ್ಕು ಸ್ಕ್ವೇರ್. ನಾಲ್ಕು ಕ್ಯೂಬ್ ಅಂದರೆ ನಾಲ್ಕನ್ನು ಮೂರು ಸಲ ಗುಣಿಸಿ ಅರವತ್ನಾಲ್ಕು ಆಗುತ್ತೆ, ನಾಲ್ಕು ನಾಲ್ಕಲ್ಲಿ ಹದಿನಾರು ಆಗುತ್ತೆ. ಅರವತ್ನಾಲ್ಕರಲ್ಲಿ ಹದಿನಾರು ಕಳೀರಿ, ಎಷ್ಟಾಗುತ್ತೆ ನೋಡ್ರಿ. ಅರವತ್ನಾಲ್ಕರಲ್ಲಿ ಹದಿನಾರು ಕಳೆದ್ರೆ ನಲವತ್ತೆಂಟು ಆಗುತ್ತೆ. ಓಕೆ, ನೆಕ್ಸ್ಟ್ ತಕ್ಕಂಥದ್ದು ನೋಡ್ರಿ ನಲವತ್ತೆಂಟು. ಸೊ ಇಲ್ಲಿ ಏನು ತಪ್ಪು ಮಾಡಿದ್ವಿ ನಾವು ಅಂದರೆ ಕಂಟಿನ್ಯೂಷನ್ ನಂಬರ್ಸ್ ಅಂತ ಹೇಳ್ತೀವಿ ನಾವು. ಜೀರೋ ಐತಾ, ನೆಕ್ಸ್ಟ್ ಒನ್ ತೊಗೋಬೇಕು, ಅದ ನಂಬರ್ ತೊಗೊಳಂಗಿಲ್ಲ, ಒನ್ ತೊಗೋಬೇಕು, ಸೀರಿಯಲ್ ನಂಬರ್ನ ಒನ್ ತೊಗೋಬೇಕು. ಒಂದು ಕ್ಯೂಬ್ ಮೈನಸ್ ಒಂದು ಸ್ಕ್ವೇರ್, ಒಂದು ಕ್ಯೂಬ್ ಮೈನಸ್ ಒಂದು ಸ್ಕ್ವೇರ್ ಅಂದರೆ ಒಂದು ಮೈನಸ್ ಒಂದು ಜೀರೋ ಆಗುತ್ತೆ. ಎರಡು ಕ್ಯೂಬ್ ತಗೋರಿ, ಎರಡು ಏಳು ನಾಲ್ಕು ಏಳು ಎಂಟು ಮೈನಸ್ ಎರಡು ಏಳು ನಾಲ್ಕು, ಎಂಟು ನಾಲ್ಕು ಆದ್ರೆ ನಾಲ್ಕು ಆಗುತ್ತೆ. ನೆಕ್ಸ್ಟ್ ಮೂರು ಕ್ಯೂಬ್ ಮೈನಸ್ ಮೂರು ಸ್ಕ್ವೇರ್ ಇಪ್ಪತ್ತೇಳು ಮೈನಸ್ ಒಂಬತ್ತು ಎಷ್ಟಾಗುತ್ತೆ ನೋಡ್ರಿ, ಹದಿನೆಂಟು ಒಂಬತ್ತು ಇಪ್ಪತ್ತೇಳು ಆಗುತ್ತೆ. ನಾಲ್ಕು ಕ್ಯೂಬ್ ಮೈನಸ್ ನಾಲ್ಕು ಸ್ಕ್ವೇರ್ ನಾಲ್ಕು ನಾಲ್ಕು ಅರವತ್ನಾಲ್ಕು ಮೈನಸ್ ಹದಿನಾರು ಎಷ್ಟಾಗುತ್ತೆ ನೋಡಿ, ಕಳೆದು ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು, ಕೈಲಿ ಒಂದು ಆರು ಎರಡು ಕಳೆದ್ರೆ ನಲವತ್ತೆಂಟು ಆಗುತ್ತೆ. ಸೊ ನೋಡಿ ಚೆಕ್ ಮಾಡ್ಕೋರಿ ಈಗ. ಸೊ ಈಗ ಸೀರಿಯಲ್ ಆಗಿ ಚೆಕ್ ಮಾಡ್ಕೋತಾನೆ ಮಾಡಬೇಕು. ಇಲ್ಲಿ ಏನು ತಪ್ಪು ಮಾಡಿದ್ವಿ ನೋಡ್ರಿ ಲಕ್ಷ ಕೊಟ್ರೆ, ಎರಡು ಮೂರು ನಾಲ್ಕು ಸೀರಿಯಲ್ ತೊಗೊಂಡ್ರಿ, ಇಲ್ಲಿ ಸೊನ್ನೆಯನ್ನು ತೊಗೊಂಡ್ರಿ, ಇದು ಸೊನ್ನೆ ಅಲ್ಲ ಒಂದನ್ನು ತಗೋಬೇಕು, ನೆನ್ಪಿಟ್ಕೋರಿ, ಒಂದನ್ನು ತಗೋಬೇಕು, ಒಂದು ಮೈನಸ್ ಒಂದು. ಸೊ ಹಾಗಾದ್ರೆ ಒಂದು ರೀತಿ ಸ್ಟಾರ್ಟ್, ಯಾಕಂದ್ರೆ ಸೀರಿಯಲ್ ನಂಬರ್ ತಪ್ಪಂಗಿಲ್ಲ. ಇಲ್ಲಿ ಜೀರೋ ತೊಗೊಂಡು ಇಲ್ಲಿ ಎರಡು ತೊಗೊಂಡ್ರೆ ಮೆಥಡ್ ತಪ್ಪು, ಕಂಟಿನ್ಯೂಷನ್ ಅಂತ. ಒಮ್ಮೆ ಒಂದನೇದು ಒಂದು ಎರಡು ಮೂರು ನಾಲ್ಕು ಅಂತ ಒಂದು ತೊಗೊಂಡ್ವಿ, n cube minus n square ಈ ಟೈಪ್ ಬಂದಾಗ ಇದನ್ನ ಹಾಕಿ ಚೆಕ್ ಮಾಡಬೇಕು. N cube minus n square ಆ ಸಂಖ್ಯೆ ಹಾಕಿ ಚೆಕ್ ಮಾಡಿದಾಗ ಬಂತಂದ್ರೆ ಮೂರಕ್ಕೆ ಎಲಿಜಿಬಲ್ ಆತಂದ್ರೆ ಒಂದು ಡಿಫರೆಂಟ್ ಇದ್ದೇ ಇರ್ತೈತಿ. ಓಕೆ, ಹಂಗೆ ಚೆಕ್ ಮಾಡ್ಕೊಂಡ್ವಿ. N cube minus n square ಅಂದ್ರೆ one cube minus one square, one cube ಅಂದ್ರೆ ಒಂದೇ, ಒನ್ ಸ್ಕ್ವೇರ್ ಅಂದ್ರೆ ಒಂದರ ಒಂದು ಸ್ಕ್ವೇರ್ ಸೊನ್ನೆ. ನೆಕ್ಸ್ಟ್ ಎರಡು ಕ್ಯೂಬ್ ಮೈನಸ್ ಎರಡು, ಎರಡು ಘಾತಾಂಕ ಮೂರು ಅಂದ್ರೆ ಎಂಟು ಮೈನಸ್ ಎರಡು ಘಾತಾಂಕ ಎರಡು ನಾಲ್ಕು, ಎಂಟು ನಾಲ್ಕು ಅಂದ್ರೆ ನಾಲ್ಕು. ಮೂರು ಕ್ಯೂಬ್ ಮೈನಸ್ ಮೂರು ಅಂದ್ರೆ ಇಪ್ಪತ್ತೇಳು ಮೈನಸ್ ಒಂಬತ್ತು ಹದಿನೆಂಟು. ಇದು ಕೂಡ ಆನ್ಸರ್ ಎಷ್ಟು ಬಂತು? ನಲವತ್ತೆಂಟು ಬಂತು. ಸೊ ಇದು ನಲವತ್ತೆಂಟು ಬರಬೇಕಾಯ್ತು, ಇದೆಷ್ಟಿದೆ? ಐವತ್ತೈದು. ಅದರಿಂದ option D is the right answer. So ಈ ರೀತಿ ಬಿಡಿಸ್ತಕ್ಕಂಥದ್ದು ನೋಡ್ರಿ. ನೆಕ್ಸ್ಟ್ ಅದೇ ರೀತಿಯಾಗಿ ಮೂರನೇ ಲೆಕ್ಕ ನೋಡೋಣ. ಒಂದು ನೂರ ಹತ್ತು ಆಪ್ಷನ್ ಬಿ, ಒಂದೂರ ಎಂಬತ್ತೊಂದು ಆಪ್ಷನ್ ಸಿ, ಎರಡುನೂರ ಎಂಬತ್ತು ಆಪ್ಷನ್ ಡಿ, ಎರಡುನೂರ ಎಂಬತ್ತ ಎರಡು, ಎರಡುನೂರ ಎಂಬತ್ತೆರಡು. ಇದನ್ನ ಹೆಂಗೆ ಮಾಡಿದ ನೋಡ್ರಿ ಮೆಥಡನ್ನು. ಏನು ಮಾಡ್ಯಾನವ? ನೂರ ಹತ್ತು ಎರಡು ತೊಗೊಂಡನ, ಒಂದನೇ ಪದ ಎರಡನೇ ಪದ ಕೂಡ್ಸ್ಯಾನ, ಒಂದು ಪ್ಲಸ್ ಸೊನ್ನೆ ಕೂಡ್ಸ್ಯಾನ, ಎಷ್ಟಾಯ್ತು ನೋಡ್ರಿ? ಒಂದಾತು. ನೆಕ್ಸ್ಟ್ ಅದ್ರ ಘನ ಮಾಡ್ಯಾನ, ಒಂದು ಕ್ಯೂಬ್ ಅಂದ್ರೆ ಎಷ್ಟು ರೀ ಆನ್ಸರ್? ಒಂದು. ನೋಡ್ರಿ ಮೆಥಡ್ ನೆನ್ಪಿಡ್ಬೋರಿ, ಒಂದನೇ ಪದ ಮೂರನೇ ಪದ ಕೂಡ್ಸ್ಯಾನ, ಒಂದು ಬಂತು ಉತ್ತರ. ಆ ಉತ್ತರಕ್ಕೆ ಬಂದಿರ್ತಕ್ಕಂಥ ಉತ್ತರ ಘನ ಮಾಡ್ತಾನೆ, ಒಂದ್ರ ಘನ ಅಂದ್ರೆ ಒಂದು ಬರ್ತೈತಿ, ಅದು ಮಿಡ್ಲ್ ಸಂಖ್ಯೆ ಆಗಿರ್ತೈತಿ, ನೆನ್ಪಿಟ್ಕೋರಿ. ಸೊ ಹಾಗೆ ಅದಕ್ಕೆ ಚೆಕ್ ಮಾಡ್ಕೊರಿ. ಒಂದೂರ ಎಂಬತ್ತೊಂದು, ಒಂದು ಪ್ಲಸ್ ಒಂದು ಎಷ್ಟಾತ್ರಿ? ಎರಡು ಆತು. ಎರಡರ ಘನ ಮಾಡ್ರಿ, ಎರಡನ್ನ ಮೂರು ಸಾವಿರ ಗುಣಿಸ್ರಿ ಎಂಟು, ಎಂಟು ಐತ್ರಿ. ಓಕೆ, ನೆಕ್ಸ್ಟ್ ಏಳ್ನೂರ ಎಂಬತ್ತು ರೀ. ಸೊ ಇದನ್ನೇನು ಕೊಡ್ಸ್ರಿ, ಎರಡು ಪ್ಲಸ್ ಸೊನ್ನೆ ಎರಡಾಗುತ್ತೆ, ಎರಡರ ಘನ ಮಾಡ್ರಿ, ಎಷ್ಟಾಗುತ್ತೆ ನೋಡ್ರಿ? ಎಂಟಾಗುತ್ತೆ. ಸೊ ಐತಿ. ಸೊ ಲಾಸ್ಟ್ ಏಳ್ನೂರ ಎಂಬತ್ತೆರಡು ತೋರಿ. ಮೂರು ಕರೆಕ್ಟ್ ಬಂದವ ಅಂದ್ರೆ ನಾಲ್ಕನೇ ತಪ್ಪಿದ್ದೇ ಇರ್ತೈತಿ. ಎರಡು ಪ್ಲಸ್ ಎರಡು ಎಷ್ಟಾತ್ರಿ? ನಾಲ್ಕು ಆಗುತ್ತೆ. ನಾಲ್ಕು ಘನ ಮಾಡ್ರಿ, ನಾಲ್ಕು ನಾಲ್ಕಲ್ಲಿ ಹದಿನಾರು, ನಾಲ್ಕಲ್ಲಿ ಅರವತ್ನಾಲ್ಕು, ಐತಂದ್ರೆ ಅರವತ್ನಾಲ್ಕು ಇಲ್ಲ. ಸೊ ಅದರಿಂದ option D is the right answer. ನೋಡಿರಿ ಮೆಥಡ್ ಹೆಂಗೆ ಕೊಡ್ತೀನಿ ನೋಡ್ರಿ, ಹೆಂಗೆ ಹೆಂಗೆ ತೊಗೋಬೇಕು. ಜಾಸ್ತಿ ಪ್ರಾಬ್ಲಮ್ ಪ್ರಾಕ್ಟೀಸ್ ಮಾಡ್ಕೊಂಡ ನಿಮ್ಗೆ ಈಸಿ ಆಗುತ್ತೆ ಪ್ರಾಬ್ಲಮ್. ಸೊ ಅದಕ್ಕೋಸ್ಕರ ಮೆಥಡ್ಸನ್ನು ಫಾಲೋ ಮಾಡ್ಕೋಬೇಕಾದ್ರೆ ನಂಬರ್ ಆಫ್ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಬೇಕು. ಸೊ ಮೆಥಡ್ ಗೊತ್ತಾಯ್ತು ಅಂತ ಅನ್ಕೋತೀನಿ ನಾನು. ಮುಂದಿನ ಸಮಸ್ಯೆಗೆ ಹೋಗೋಣ. ಸೊ ನಾಲ್ಕನೇ ಪ್ರಾಬ್ಲಮ್ ಏನಿದೆ ನೋಡ್ರಿ ಇಲ್ಲಿ.
ಮೂವತ್ತಾರು ಇಪ್ಪತ್ತೈದು, ಆಪ್ಷನ್ ಎ ಮೂವತ್ತಾರು ಇಪ್ಪತ್ತೈದು, ಆಪ್ಷನ್ ಬಿ ಅರವತ್ನಾಲ್ಕು ಅರವತ್ತು ಅರವತ್ನಾಲ್ಕು ಮೂವತ್ತಾರು, ಆಪ್ಷನ್ ಸಿ ಎಂಬತ್ತೊಂದು ಅರವತ್ನಾಲ್ಕು ಎಂಬತ್ತೊಂದು ಅರವತ್ನಾಲ್ಕು, ಆಪ್ಷನ್ ಡಿ ನೂರು ಎಂಬತ್ತೊಂದು ನೂರು ಎಂಬತ್ತೊಂದು. ನೋಡಿ ಚೆಕ್ ಮಾಡ್ಕೊರಿ, ನಿಮಗೆ ಗೊತ್ತಾಗುತ್ತೆ. ಎರಡೆರಡು ಸಂಖ್ಯೆ ಕೊಟ್ಟಾನ ಇಲ್ಲಿ, ಮೂವತ್ತಾರು ಇಪ್ಪತ್ತೈದು ಅಂತ ಕೊಟ್ಟಾನ. ಸೊ ಒಂದನೇದು ಮೂವತ್ತಾರು ಅಂದ್ರೆ ಆರು ವರ್ಗ ಐದರ ವರ್ಗ, ಕರೆಕ್ಟಾ? ನೆಕ್ಸ್ಟ್ ಇಲ್ಲಿ ಬರ್ರಿ, ಅರವತ್ನಾಲ್ಕು ಎಂಟು ಅಂದ್ರೆ ಎಂಟರ ವರ್ಗ ಆರು ವರ್ಗ, ಕರೆಕ್ಟಾ? ನೆಕ್ಸ್ಟ್ ಇಲ್ಲಿ ಬರ್ರಿ, ಒಂಬತ್ತರ ವರ್ಗ ಎಂಟರ ವರ್ಗ, ಕರೆಕ್ಟಾ? ನೆಕ್ಸ್ಟ್ ಇಲ್ಲಿ ಬರ್ರಿ, ಹತ್ತರ ವರ್ಗ, ಎಸ್ ವೆರಿ ಗುಡ್, ಒಂಬತ್ತರ ವರ್ಗ. ಹಾಗಾದ್ರೆ ಎಲ್ಲ ಕಡೆ ವರ್ಗ ಸಂಖ್ಯೆ ಕೂಡ ಏನು ಡಿಫ್ರೆನ್ಸ್ ಐತೆ ನೋಡ್ರಿ. ಇಲ್ಲೇ ಸೀರಿಯಲ್ ನಂಬರ್ ಐದು ಆರು ಎಂಟು ಒಂಬತ್ತು ಒಂಬತ್ತು ಹತ್ತು, ಇಲ್ಲೇ ಒಂದು ನಂಬರ್ ವರ್ಕ್ ಆಗೈತಿ, ಒಂದು ನಂಬರ್ ಜಂಪ್ ಆಗೈತಿ. ಅದು ಯಾವ್ದದು? Option B. Option B is the right answer. Method correct ಗೊತ್ತಾತಪ್ಪ ಅಂದ್ರೆ ಪ್ರಾಬ್ಲಮ್ ಈಸಿಯಾಗಿ ಅರ್ಥ ಆಗುತ್ತೆ ನಿಮ್ಗೆ. ಓಕೆ, ನೆಕ್ಸ್ಟ್ ನಾಲ್ಕು ಇಪ್ಪತ್ತಾರು, ಆಪ್ಷನ್ ಎ. ಆಪ್ಷನ್ ಬಿ ಐದು ನಲವತ್ತೆರಡು, ನೆಕ್ಸ್ಟ್ ಸಿ ಏಳು ತೊಂಬತ್ನಾಲ್ಕು, ಎಂಟನೇದು ಆರು ಅರವತ್ತ್ಮೂರು. ಹೆಂಗೆ ಟೆಕ್ನಿಕ್ ಕೊಟ್ಟಿದ್ದಾರೆ ನೋಡ್ರಿ, ಚೆಕ್ ಮಾಡ್ಕೊರಿ. ನಾಲ್ಕೈದು ಫಸ್ಟ್ಗೆ ಇಪ್ಪತ್ತಾರು ಕೊಟ್ಟಾನ. ಹೆಂಗೆ ತೊಗೋತೀರಿ ನೋಡ್ರಿ, ಇದನ್ನ ಯಾವ ರೀತಿ ತೊಗೊಂಡ್ರೆ ಬರ್ತೈತಿ ನೋಡ್ರಿ. ಹ್ಞೂ ಯಾವ ರೀತಿ ತೊಗೊಂಡ್ರೆ ಬರ್ತೈತಿ. ಸೊ ಇಪ್ಪತ್ತಾರು ಐತೆ, ಎಷ್ಟೈತೆ ನೋಡ್ರಿ, ಅದು ಕರೆಕ್ಟಾಗಿ ನೋಡ್ಕೋಬೇಕು. ಸೊ ಇದು ಸಾರಿ ಐವತ್ತೆರಡು ಇದೆ, ತೊಂಬತ್ನಾಲ್ಕು ಕರೆಕ್ಟ್ ಇದೆ. ಸೊ ಒಂದೇದು ನೋಡ್ರಿ ಹೆಂಗೆ ಕೊಟ್ಟಾನ, ನಾಲ್ಕರ ವರ್ಗ ಎಷ್ಟು ರೀ? ಹದಿನಾರು. ಹದಿನಾರು ಉಲ್ಟಾ ಬರೀರಿ, ಎಷ್ಟಾಗುತ್ತೆ ರೀ? ಅರವತ್ತೊಂದು ಆಗುತ್ತೆ. ಇದು ಬರಂಗಿಲ್ಲ, ಇದು ಬರ್ತದೆ ನೋಡ್ರಿ. ಐದರ ವರ್ಗ, ಐದರ ವರ್ಗ ಇಪ್ಪತ್ತೈದು, ಇಪ್ಪತ್ತೈದು ಉಲ್ಟಾ ಬರೀರಿ, ಐವತ್ತೆರಡು ಆಗುತ್ತೆ. ನೆಕ್ಸ್ಟ್ ಏಳರ ವರ್ಗ ತಗೋರಿ, ಏಳರ ವರ್ಗ ನಲ್ವತ್ತೊಂಬತ್ತು ಉಲ್ಟಾ ಬರೀರಿ, ತೊಂಬತ್ನಾಲ್ಕು ಆಗುತ್ತೆ. ಆರು ವರ್ಗ ತಗೋರಿ, ಆರು ವರ್ಗ ಮೂವತ್ತಾರು ಉಲ್ಟಾ ಬರೀರಿ, ಅರವತ್ತ್ಮೂರು ಆಗುತ್ತೆ. ನೋಡ್ರಿ, ಇದು ಬಂತು ಕರೆಕ್ಟು, ಇದು ಬಂತು ಕರೆಕ್ಟು, ಇದು ಬಂತು. ಹಾಗಾದರೆ ಇದೊಂದೇ ಮಿಸ್ಟೇಕ್ ಇರೋದಂದ್ರೆ option A is the right answer. ನೋಡ್ರಿ ಏನು ಕೊಟ್ಟ ನಾವು ಕೊಟ್ಟಂತ ನಾವು ವರ್ಗ ಮಾಡಬೇಕು, ನಂಬರ್ಸ್ ಉಲ್ಟಾ ಮಾಡ್ಬೇಕು, ಅದ್ಲು ಬದಲು ಮಾಡ್ಬೇಕು. ಬಿಡಿ ಸ್ಥಾನ ಹತ್ತು ಸ್ಥಾನಕ್ಕೆ, ಹತ್ತು ಸ್ಥಾನಕ್ಕೆ ಬಿಡಿ ಸ್ಥಾನಕ್ಕೆ ಹಿಂಗೆ ಕನ್ವರ್ಟ್ ಮಾಡಿ ಬಿಡಿಸಿದಾಗ ಈ ರೀತಿ ಕೂಡ ಕೆಲವೊಂದು ಪ್ರಾಬ್ಲಮ್ ಕೇಳ್ತಾರೆ. ಸೊ ಅದಕ್ಕೆ ಮೆಥಡನ್ನು ಹಾಕೊಂಡು ನೀವು ಚೆಕ್ ಮಾಡ್ಕೋಬೇಕು. ಒಂದಲ್ಲ ಅಂತ ಎರಡು ಮೂರು ಮೆಥಡ್ ಫಾಲೋ ಮಾಡ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ. ಮೂರು ಕರೆಕ್ಟ್ ಬಂದವ ಅಂದಾಗ ಮಾತ್ರ ನೀವು ಓಕೆ ಅಂತ ಕೊಡಬೇಕು. ಯಾವ್ದಾದ್ರು ಒಂದು ಕರೆಕ್ಟ್ ಬಂದೈತಿ, ಉಳ್ಕಿದೆಲ್ಲ ಚೇಂಜ್ ಮಾಡ್ತಿ ಅಂದ್ರೆ ಬರಲ್ಲ. ಓಕೆ, ನೆಕ್ಸ್ಟ್ ಆಪ್ಷನ್ ಎ ಐದು ಒಂದೂರ ಇಪ್ಪತ್ನಾಲ್ಕು, ಆಪ್ಷನ್ ಬಿ ಮೂರು ಇಪ್ಪತ್ತೆಂಟು, ಆಪ್ಷನ್ ಸಿ ನಾಲ್ಕು ಅರವತ್ತೈದು, ಆಪ್ಷನ್ ಡಿ ಒಂಬತ್ತು ಏಳ್ನೂರ ಮೂವತ್ತು, ಒಂಬತ್ತು ಏಳ್ನೂರ ಮೂವತ್ತು. ಸೊ ನೋಡ್ರಿ ಏನು ಕೊಟ್ಟ ಐದು ಒಂದೂರ ಇಪ್ಪತ್ನಾಲ್ಕು. ಇಲ್ಲೇ ಗೊತ್ತಾಗುತ್ತೆ ನೋಡ್ರಿ, ಐದು ಒಂದೂರ ಇಪ್ಪತ್ನಾಲ್ಕು ಅಂದ್ರೆ ಐದರ ಘನ ತೊಗೊಂಡಿಪ್ಪ ಅಂದ್ರೆ ನೂರ ಇಪ್ಪತ್ತೈದು ಆಗುತ್ತೆ. ಅದೇ ಮೆಥಡ್ ಎಲ್ಲ ಇರ್ತಾವೆ. ಸೊ ಇದು ಹೆಂಗೈತೆ ನೋಡ್ರಿ ಫಾರ್ಮುಲಾ, ಎನ್ ಕ್ಯೂಬ್ ಪ್ಲಸ್ ಒನ್ ಐತೆ ನೋಡ್ರಿ, ನೆನ್ಪಿಟ್ಕೋರಿ, ಎನ್ ಕ್ಯೂಬ್ ಪ್ಲಸ್ ಒನ್ ಐತಿ. ಸೊ ಹಾಗಾದ್ರೆ ಒಂದೇ ಚೆಕ್ ಮಾಡ್ಕೋರಿ, ಐದರ ಘನ ಪ್ಲಸ್ ಒಂದು, ಐದನ್ನ ಮೂರು ಸಲ ಗುಣಿಸಿದ್ರೆ ಎಷ್ಟು ಅಂದ್ರೆ ಒಂದೂರ ಇಪ್ಪತ್ತೈದು ಪ್ಲಸ್ ಒಂದು ಎಷ್ಟಾಗುತ್ತೆ ರೀ? ನೂರ ಇಪ್ಪತ್ತಾರು. ಬಟ್ ಅಲ್ಲಿ ನೂರ ಇಪ್ಪತ್ನಾಲ್ಕು ಐತಿ. ಉಳ್ಕೆದು ಚೆಕ್ ಮಾಡ್ಕೊಳೋಣ. ಮೂರು ಘನ ಪ್ಲಸ್ ಒಂದು, ಮೂರನ್ನು ಮೂರು ಸಲ ಗುಣಿಸಿದ್ರೆ ಇಪ್ಪತ್ತೇಳು ಪ್ಲಸ್ ಒಂದು ಎಷ್ಟಾಗುತ್ತೆ ರೀ? ಇಪ್ಪತ್ತೆಂಟು ಆಗುತ್ತೆ. ಐದು ಇಪ್ಪತ್ತೆಂಟು. Okay done. Next ನಾಲ್ಕು ಕ್ಯೂಬ್ ಪ್ಲಸ್ ಒಂದು, ನಾಲ್ಕನ್ನು ಮೂರು ಸಲ ಗುಣಿಸಿದ್ರೆ ಅರವತ್ನಾಲ್ಕು ಪ್ಲಸ್ ಒಂದು ಎಷ್ಟಾಯ್ತು ರೀ? ಅರವತ್ತೈದು. ಅರವತ್ತೈದು ಐತ್ರಿ. Okay done. Next ಒಂಬತ್ತು ಕ್ಯೂಬ್ ಪ್ಲಸ್ ಒಂದು, ಒಂಬತ್ತನ್ನು ಮೂರು ಸಲ ಗುಣಿಸ್ರಿ ಏಳ್ನೂರ ಇಪ್ಪತ್ತೊಂಬತ್ತು. ಅದಕ್ಕೆ ಘನಸಂಖ್ಯೆ ಬರ್ಬೇಕು ಅನ್ನೋದು ಹತ್ರ ಮಠ ಗೊತ್ತಿತ್ತಪ್ಪ ಅಂತ ಪಟಾಪಟ ಬರೀತೀರಿ, ಅಂದ್ರೆ ಒಂಬತ್ತು ಒಂಬತ್ತಲೆ ಎಂಬತ್ತೊಂದು, ಎಂಬತ್ತೊಂದು ಗುಂಡ್ಲೆ ಒಂಬತ್ತು ಹಾಕೊಂಡು ಗುಣಿಸ್ಕೊಂತ ಕುಂದಿರ್ತೀರಿ. ಅದಕ್ಕೆ ಹತ್ತರ ಮಟ್ಟ ಘನಸಂಖ್ಯೆ ಪರ್ಫೆಕ್ಟ್ ಇರಬೇಕು. ಒಂದರಿಂದ ಇಪ್ಪತ್ತೈದು ಮಟ್ಟ ವರ್ಗ ಸಂಖ್ಯೆ ಬರ್ಬೇಕು. ದಿನ ಮೆಲುಕು ಹಾಕ್ಬೇಕು ಅವನ್ನ. ದಿನ ಐದರ ವರ್ಗ, ಎಂಟರ ವರ್ಗ, ಹತ್ತರ ವರ್ಗ, ಹನ್ನೊಂದರ ವರ್ಗ ಹಿಂಗೆ ದಾರಿ ಹೋಗ್ತಿರ್ತೀವಿ, ಬರ್ತಿರ್ತೀವಿ, ಕ್ಲಾಸ್ನಾಗ ಕುಂತಿರ್ತೀವಿ, ಮಾತಾಡ್ತಿರ್ತೀವಿ. ಅವಾಗ ಅದನ್ನ ಬಿಡಬೇಕು, ಬಿಟ್ಟು ಈ ಟೈಪ್ ಡಿಸ್ಕಸ್ ಮಾಡಬೇಕು, ನಿಮಗೆ ಈಸಿ ಆಗ್ತೈತಿ. ಪ್ಲಸ್ ಒಂದು ಏಳ್ನೂರ ಮೂವತ್ತು. ನೋಡಿ, ಇದು ಓಕೆ, ಇದು ಓಕೆ, ಇದು ಓಕೆ, ಇದೊಂದೇ ಮಿಸ್ಟೇಕ್ ಐತೆ. ಅದರಿಂದ option A is the right answer ಅಂತ ಹೋಗ್ತೀವಿ ನಾವು. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ಮೆಥಡ್ ಗೊತ್ತಾತಪ್ಪ ಅಂದ್ರೆ ನೀವು ಈಸಿಯಾಗಿ ಬಿಡಿಸ್ತೀರಿ. ಓಕೆ, ಅದಕ್ಕೆ ಒಂದಲ್ಲ ಅಂತ ಬೇರೆ ಬೇರೆ ಪ್ರಾಬ್ಲಮ್ಸನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಆಪ್ಷನ್ ಎ ಒಂದು ನಾಲ್ಕು ಹದಿನಾರು, ಆಪ್ಷನ್ ಬಿ ಎರಡು ಒಂಬತ್ತು ಹನ್ನೆರಡು, ಎರಡು ಒಂಬತ್ತು ಹನ್ನೆರಡು, ಆಪ್ಷನ್ ಸಿ ಮೂರು ಹದಿನಾರು ಮೂವತ್ತಾರು, ಮೂರು ಹದಿನಾರು ಮೂವತ್ತಾರು, ಆಪ್ಷನ್ ಡಿ ನಾಲ್ಕು ಇಪ್ಪತ್ತೈದು ಎಂಬತ್ತು, ನಾಲ್ಕು ಇಪ್ಪತ್ತೈದು ಎಂಬತ್ತು. ಓಕೆ, ಹೆಂಗೆ ಕೊಟ್ಟ ನೋಡ್ರಿ, ಅವ ಒಂದು ನಾಲ್ಕು ಹದಿನಾರು, ನಾಲ್ಕು ನಾಲ್ಕಲ್ಲಿ ಹದಿನಾರು ಆಗುತ್ತಾ. ಸೊ ಇಲ್ಲಿ ಮೆಥಡ್ ಹೆಂಗೆ ಯೂಸ್ ಮಾಡಿ ನೋಡ್ರಿ, ಇದನ್ನೇ ಮೆಥಡ್ ಫಾಲೋ ಮಾಡ್ಕೋಬೇಕು. ಒಂದು ಸ್ಕ್ವೇರ್ ಇಂಟು ಎರಡನೇದನ್ನು ವರ್ಗಮೂಲ ಮಾಡ್ಯಾನವ, ಒಂದನೇ ಸಂಖ್ಯೆನ ವರ್ಗ ಮಾಡ್ಯಾನ, ಎರಡನೇದು ವರ್ಗಮೂಲ ಮಾಡ್ಯಾನ. ನೆನ್ಪಿಟ್ಕೋರಿ, ಒಂದ್ರ ವರ್ಗ ಒಂದು, ನಾಲ್ಕರ ವರ್ಗಮೂಲ ಅಂದ್ರೆ ಎರಡು, ಅಂದ್ರೆ ಎಷ್ಟು ಎಷ್ಟೇ ನಾಲ್ಕು ಅಂದಂಗೆ. ಒಂದು ಏಳ ಎಷ್ಟು ರೀ? ಎರಡು ಬಂತು, ಅಲ್ಲಿಲ್ಲ. ಉಳ್ಕೆ ಚೆಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಆಯ್ತು ನೋಡ್ರಿ, ಎರಡರ ವರ್ಗ ಇಂಟು ಮುಂದಿನ ಪದ ಯಾವ್ದು ರೀ? ಒಂಬತ್ತು. ಎರಡರ ವರ್ಗ ಅಂದ್ರೆ ನಾಲ್ಕು ಇಂಟು ಒಂಬತ್ತರ ವರ್ಗಮೂಲ ಅಂದ್ರೆ ಎಷ್ಟೆಷ್ಟಲೇ ಒಂಬತ್ತು ಬರ್ತೈತಿ, ಮೂರು ಮೂರಲೇ ಒಂಬತ್ತು, ಮೂರು ನಾಲ್ಕು ಮೂರು ಹನ್ನೆರಡು, ಹನ್ನೆರಡು ಐತ್ರಿ. Okay done. Next ಮೂರು ವರ್ಗ ಇಂಟು ಹದಿನಾರು ವರ್ಗಮೂಲ ರೂಟ್ ಮೂರು ವರ್ಗ ಒಂಬತ್ತು, ಹದಿನಾರು ವರ್ಗಮೂಲ ನಾಲ್ಕು, ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು ಐತಿ.
ನೆಕ್ಸ್ಟ್ ಲಾಸ್ಟ್ ಆಪ್ಷನ್ ನೋಡ್ರಿ, ನಾಲ್ಕು ಸ್ಕ್ವೇರ್ ಇಂಟು ಇಪ್ಪತ್ತೈದು. ನಾಲ್ಕು ಸ್ಕ್ವೇರ್ ಅಂದರೆ ಹದಿನಾರು, ಇಪ್ಪತ್ತೈದು ವರ್ಗಮೂಲ ಐದು, ಹದಿನಾರು ಐದು ಎಂಬತ್ತು ಐತ್ರಿ. ಸೊ ಮೂರು ಕರೆಕ್ಟ್ ಇರೋದ್ರಿಂದ option A is the right answer ಅಂತ ಹೋಗ್ತೀವಿ ನಾವು. ಗೊತ್ತಾಯ್ತು ಮೆಥಡ್ ರೀ? ನೋಡ್ರಿ ಹೆಂಗೆ ಹೆಂಗೆ ನೋಡ್ರಿ ಕನ್ವರ್ಷನ್ಸ್ ಅಂತ ಹೇಳ್ತೀವಿ ನಾವು. ಅಂದ್ರೆ ನಂಬರ್ ಆಫ್ ಪ್ರಾಬ್ಲಮ್ಸ್ ಬಿಡಿಸ್ಬೇಕು, ಅದೇ ಟೈಪ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಈಸಿ ಆಗ್ತದೆ ನೋಡ್ರಿ. ಏನು ಮಾಡಿ ಒಂದನೇದು ವರ್ಗ ಮಾಡ್ಯ ನಾವು, ಎರಡನೇದು ವರ್ಗಮೂಲ ತೊಗೊಂಡಾನ. ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು ವರ್ಗ ಸಂಖ್ಯೆಗಳಾಗಿರ್ತವು. ಸೊ ಅದರಿಂದ ಈ ಟೈಪ್ ಮೆಥಡನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಈಸಿ ಆಗ್ತದೆ ನೋಡ್ರಿ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಬಿಡಿಸೋಣ. ಇದೇ ರೀತಿ ಇರ್ತಕ್ಕಂಥದ್ದು ಮೆಥಡನ್ನು ನೆನ್ಪಿಟ್ಕೊಳ್ಳುವಂಥದ್ದು ಮಾಡ್ಕೋಬೇಕು ನೀವು. ಹೆಂಗೆ ಬಿಡ್ಸಕತ್ತೀವಿ ಹೆಂಗಿಲ್ಲ ಅನ್ನೋದನ್ನು. ಎರಡು ಮೂರು ಹದಿನೇಳು, ಎರಡು ಮೂರು ಹದಿನೇಳು. ಆಪ್ಷನ್ ಬಿ ಮೂರು ನಾಲ್ಕು ನಲವತ್ತ್ಮೂರು, ಮೂರು ನಾಲ್ಕು ನಲವತ್ತ್ಮೂರು. ಆಪ್ಷನ್ ಸಿ I ನಾಲ್ಕು ಐದು ತೊಂಬತ್ತೆಂಟು, ಐದು ತೊಂಬತ್ತೆಂಟು. ಆಪ್ಷನ್ ಡಿ ಐದು ಆರು ನೂರ ಅರವತ್ತೊಂದು, ಐದು ಆರು ನೂರ ಅರವತ್ತೊಂದು. ಓಕೆ, ಸೊ ಅದನ್ನು ಮೆಥಡ್ ಹೆಂಗೆ ಬಿಡಿಸಿದ ನೋಡ್ಕೋಬೇಕು. ಎರಡು ಮೂರಲೆ ಆರು ಬರಲ್ಲ, ಮೂರು ನಾಲ್ಕಲೆ ಹನ್ನೆರಡು ಬರಲ್ಲ, ನಾಲ್ಕೈಲೆ ಇಪ್ಪತ್ತು ಬರಲ್ಲ. ಇದನ್ನ ಹೆಂಗೆ ಮಾಡ್ಯಾನ ನೋಡ್ರಿ ಅವ? ಮೂರು ಮೂರಲೆ ಒಂಬತ್ತು, ಮೂರು ಇಪ್ಪತ್ತೇಳು, ಮೂರು ಮೂರಲೆ ಒಂಬತ್ತು ಎಂಟು. ಹಾಂ, ಹೆಂಗೆ ತೊಗೊಂಡು ನೋಡ್ರಿ. ಒಂದನೇದು ಕ್ಯೂಬ್ ಮಾಡ್ಯಾನ, ಎರಡನೇದು ವರ್ಗ ಮಾಡ್ಯಾನ. ಒಂದನೇದು ಕ್ಯೂಬ್ ಮಾಡ್ಯಾನ, ಎರಡನೇದು ವರ್ಗ ಮಾಡ್ಯಾನ. ಎರಡರ ಘನ ಅಂದ್ರೆ ಎಂಟು, ಮೂರು ವರ್ಗ ಅಂದ್ರೆ ಎಂಟು, ಎಂಟು ಒಂಬತ್ತು ಹದಿನೇಳು. ನೆಕ್ಸ್ಟ್ ಚೆಕ್ ಮಾಡ್ಕೋರಿ. ಮೂರು ಘನ ನಾಲ್ಕರ ವರ್ಗ, ಮೂರು ಘನ ಅಂದ್ರೆ ಇಪ್ಪತ್ತೇಳು, ನಾಲ್ಕರ ವರ್ಗ ಅಂದ್ರೆ ಹದಿನಾರು, ಇಪ್ಪತ್ತೇಳು ಏಳಾರು ಹದಿಮೂರು, ಎರಡು ಒಂದು ಮೂರು ಒಂದು ನಾಲ್ಕು ನಲ್ವತ್ತ್ಮೂರು. ಓಕೆ ಡನ್, ಇದು ಕರೆಕ್ಟ್ ಐತಿ, ಇದು ಕರೆಕ್ಟ್ ಐತಿ. ನೆಕ್ಸ್ಟ್ ನಾಲ್ಕರ ಘನ ಐದರ ವರ್ಗ, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಅರವತ್ನಾಲ್ಕು, ಐದರ ವರ್ಗ ಇಪ್ಪತ್ತೈದು, ನಾಲ್ಕು ಐದು ಒಂಬತ್ತು, ಆರು ಎರಡು ಎಂಟು, ಎಂಬತ್ತೊಂಬತ್ತು ಐತಿ, ತೊಂಬತ್ತೆಂಟು ಐತಿ. ಲಾಸ್ಟ್ ಒಂದು ಚೆಕ್ ಮಾಡ್ಕೊಳೋಣ. ಮೂರು ಕ್ಲಿಯರ್ ಆದ್ಮ್ಯಾಗ ನಾವು ರಿಸಲ್ಟ್ ತೋರಿಸ್ಬೇಕು. ಐದರ ಘನ ಆರು ವರ್ಗ, ಐದೈದು ಇಪ್ಪತ್ತೈದು, ಇಪ್ಪತ್ತೈದು ನೂರ ಇಪ್ಪತ್ತೈದು ಪ್ಲಸ್ ಆರು ವರ್ಗ ಅಂದ್ರೆ ಮೂವತ್ತಾರು, ಆರು ಐದು ಹನ್ನೊಂದು, ಮೂರು ಎರಡು ಐದು ಒಂದು ಆರು, ಒಂದು ನೂರ ಅರವತ್ತೊಂದು ಐತ್ರಿ. ಸೊ ಹಾಗಾದರೆ this is the odd one. So ಅದರಿಂದ option C is the right answer. ನೋಡ್ರಿ ಹೆಂಗೆ ಕೊಡ್ತಾನೆ ನೋಡ್ರಿ, ಮೆಥಡ್ ನೆನ್ಪಿಟ್ಕೋಬೇಕು. ಒಂದನೇದು ಘನ ಮಾಡ್ಯಾನ ನಾವು, ಎರಡನೇದು ವರ್ಗ ಮಾಡ್ಯಾನ, ಎರಡು ಕೂಡಿಸ್ತಾ ಹೋಗ್ಯಾನ. ಓಕೆ, ಸೊ ಮೆಥಡನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಂದ್ರೆ ನಂಬರ್ ಆಫ್ ಪ್ರಾಬ್ಲಮ್ಸನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ನಿಮ್ಗೆ ಅದಕ್ಕೆ ವರ್ಗ ಸಂಖ್ಯೆ, ಘನ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆ ಅವೆಲ್ಲ ಪರ್ಫೆಕ್ಟ್ ಇರ್ಬೇಕಂತ ಹೇಳ್ತೀನಿ ನಾನು. ಓಕೆ, ಅದೇ ರೀತಿ ಇರ್ತಕ್ಕಂಥ ಇನ್ನೊಂದು ಲೆಕ್ಕ ನೋಡೋಣ. ಎಂಬತ್ತೆರಡು ಸಮ ಹದಿನಾರು. ಕೆಲವೊಂದು ಈಸಿ ಟೆಕ್ನಿಕ್ಸ್ ಇರ್ತವು, ನೀವು ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ. ಅರವತ್ತ್ಮೂರು ಹದಿನೆಂಟು, ನೆಕ್ಸ್ಟ್ ಐವತ್ನಾಲ್ಕು ಇಪ್ಪತ್ತೆರಡು, ಡಿ ನಲವತ್ತಾರು ಇಪ್ಪತ್ನಾಲ್ಕು, ನಲವತ್ತಾರು ಇಪ್ಪತ್ನಾಲ್ಕು. ನೋಡ್ರಿ, ಏನು ಅನ್ಸುತ್ತೆ ನಿಮ್ಗೆ? ಎಂಬತ್ತೆರಡು ಹದಿನಾರು ಒಂದಕ್ಕೊಂದು ಸಂಬಂಧನೇ ಇಲ್ಲ. ಅಲ್ಲಿ ಮು ಫಸ್ಟಿಗೆ ದೊಡ್ಡ ಸಂಖ್ಯೆ ಕೊಟ್ಟಾನ, ಆಮೇಲೆ ಸಣ್ಣ ಸಂಖ್ಯೆ ಕೊಟ್ಟಾನ. ಓಕೆ, ಹೆಂಗೆ ಬಿಡಿಸ್ಬೋದು ನೋಡ್ರಿ, ಹೆಂಗೆ ತೊಗೊಳ ನೋಡ್ರಿ ಅದನ್ನ. ಎಂಬತ್ತೆರಡು ಅಂದ್ರೆ ಹೆಂಗೆ ಬರೀಬೋದು ನಾವು? ಎಂಟು ಗುಂಡ್ಲೆ ಎರಡು, ಎಂಟಳೆ ಹದಿನಾರು ಐತ್ರಿ. ನೆಕ್ಸ್ಟ್ ಇದನ್ನು ತಗೋರಿ, ಅರವತ್ತ್ಮೂರು, ಆರು ಗುಂಡ್ಲೆ ಮೂರು, ಆರು ಮೂರಲೆ ಹದಿನೆಂಟು ಐತ್ರಿ. ಓಕೆ, ನೆಕ್ಸ್ಟ್ ಐವತ್ನಾಲ್ಕು ತಗೋರಿ, ಐದು ಗುಂಡ್ಲೆ ನಾಲ್ಕು, ಐದು ನಾಲ್ಕಲೆ ಇಪ್ಪತ್ತು ಐತ್ರಿ. ಇಲ್ಲ, ಇದೊಂದು ಚೆಕ್ ಮಾಡ್ಕೊಳೋಣ. ನಲ್ವತ್ತಾರು, ನಾಲ್ಕು ಗುಂಡ್ಲೆ ಆರು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಐತಿ. Okay, done. ಹಾಗಾದರೆ option C is the right answer ಅಂತ ಹೋಗ್ತೀವಿ ನಾವು. ಗೊತ್ತಾಯ್ತ್ರಿ? ನೋಡಿದ್ದು ಆಡ್ ಒನ್ ನಂಬರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನಲ್ಲಿ ಒಂದು ಆಪ್ಷನ್ ತಪ್ಪಾಗಿರ್ತೈತಿ, ಒಂದು ಆಪ್ಷನ್ ತಪ್ಪಂದ್ರೆ ಬೇರೆ ಆಗಿರ್ತೈತಿ. ಅದನ್ನ ಕಂಡುಹಿಡಿಬೇಕಾದಾಗ ನಾವು ವರ್ಗ ಮಾಡಬೇಕು, ಘನ ಮಾಡಬೇಕು, ಕೂಡಿಸ್ಬೇಕು, ಕಳಿಬೇಕು, ನೆಕ್ಸ್ಟ್ ಆ್ಯಡಿಂಗ್ the numbers ಅಂತ ಹೋಗ್ಬೇಕು, ವರ್ಗಮೂಲ ಮಾಡೋದನ್ನು ಕಲಿಬೇಕು. ಸೊ ಹಿಂಗಾಗಿ ಇಂಥ ಬೇರೆ ಬೇರೆ ಇರ್ತಕ್ಕಂಥ ಹಲವಾರು ರೀತಿಯ ಪ್ರಾಬ್ಲಮ್ನ ಬಿಡಿಸ್ರಿ. ಸೊ ಯಾವುದೇ ಡೌಟ್ ಬಂದರೂ ಕೂಡ ನಂಗೆ ಕಮೆಂಟ್ ಮಾಡಿ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಬೇರೆ ಬೇರೆ ವಿಡಿಯೋಗಳಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ thank you.